ನಮಸ್ಕಾರ. ನಾವು ಈ ದಿನ MasteryLearning ಅಥವಾ ಸಾಮರ್ಥ್ಯ ಕಲಿಯುವಿಕೆ ಪ್ರೈಮರಿ ತರಗತಿಗಳಲ್ಲಿ ಅನ್ನುವ ವಿಚಾರವಾಗಿ ಕೆಲವು ವಿಚಾರಗಳನ್ನು ಕೆಲವು ವಿಷಯಗಳನ್ನು ಹೇಳ್ತೀನಿ. ಇಲ್ಲಿ ಬರುವ ವಿಷಯಗಳು ವಿದ್ಯಾರ್ಥಿಗಳಿಗೆ, ಉಪಾಧ್ಯಾಯರಿಗೆ ಮತ್ತು ಪೋಷಕರಿಗೆ ಸಹಾಯವಾಗುತ್ತೆ. ಕಾರಣ ಏನಂದರೆ, ಪ್ರೈಮರಿ ತರಗತಿಯಲ್ಲಿ MasteryLearning ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಅವರು ಅಡಾಪ್ಟ್ ಮಾಡ್ಕೊಳ್ಳೋದಾದರೆ ಮುಂದೆ ಅವರು ಓದ್ತಕ್ಕಂಥ ಎಲ್ಲ ತರಗತಿಗಳಲ್ಲೂ ಅದೇ ಒಂದು ವಿಧಾನವನ್ನು ಮಾಡಿದಾಗ ಅವರು ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿ ಉತ್ತೀರ್ಣ ಆಗ್ತಾರೆ. ಕಾರಣ ಏನಂದರೆ, ಪ್ರತಿಯೊಬ್ಬ ಪೋಷಕರಿಗೂ ತಮ್ಮ ಮಕ್ಕಳು ಹೆಚ್ಚು ಅಂಕಗಳನ್ನು ತೆಗೆದುಕೊಂಡು ಉತ್ತೀರ್ಣರಾಗಬೇಕು ಅಂತ ಒಂದು ಆಸೆ ಇರುತ್ತೆ. ಹಾಗಾಗಿ ಈ ಒಂದು MasteryLearning ಅಂತಕ್ಕಂಥದ್ದನ್ನು ನೀವು ಮಾಡಿದರೆ ಅನುಕೂಲ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕೋಚಿಂಗ್ ಸೆಂಟರ್ಗಳಲ್ಲೂ MasteryLearning ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಉಪಯೋಗಿಸ್ತಾ ಇದ್ದಾರೆ. ಬನ್ನಿ, ಮುಂದೆ ಏನು ಅನ್ನೋದನ್ನು ಪರೀಕ್ಷೆ ಮಾಡೋಣ. ಲರ್ನಿಂಗ್ MasteryLearning ಅಂತಕ್ಕಂಥದ್ದು ಬೆಂಜಮಿನ್ ಬ್ಲೂಮ್ ಅಂತಕ್ಕಂಥ ಒಬ್ಬ ಎಜುಕೇಶನಿಸ್ಟು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಪ್ರಯತ್ನ ಮಾಡಿದರು. ಹಾಗಾಗಿ ಅದು ಅಮೆರಿಕಾದಲ್ಲಿ ಇವತ್ತಿನ ತನಕ ಹೆಚ್ಚು ಪ್ರಸಿದ್ಧಿಯಾಗಿದೆ. ಇದನ್ನ ಬ್ಲೂಮ್ಸ್ ಟ್ಯಾಕ್ಸಾನಮಿ ಅಂತಕ್ಕಂಥ ಒಂದು ಒಂದು ವಿಚಾರದಲ್ಲಿ, ಒಂದು ವಿಷಯದಲ್ಲಿ ಹೆಚ್ಚಾಗಿ ಡಿಸ್ಕಸ್ ಮಾಡ್ತಾರೆ. ಅವರು ಅದನ್ನು ಆಬ್ಜೆಕ್ಟಿವ್ಸ್ ಅಂತ ಹೇಳ್ಬಿಟ್ಟು ಮೊದಲು ರೀಕಾಲ್, ರೆಕಗ್ನೈಸ್ ಅಂತಕ್ಕಂಥ ಒಂದು ಅತ್ಯಂತ ಸುಲಭವಾಗಿ ಕಲ್ತ್ಕೊಳ್ತಕ್ಕಂಥ ವಿಚಾರಗಳನ್ನ ಮಾಡಿ, ಆಮೇಲೆ ಬರ್ತಾ ಬರ್ತಾ ಕ್ಲಿಷ್ಟವಾಗಿರ್ತಕ್ಕಂಥ, ಕಷ್ಟವಾಗಿರ್ತಕ್ಕಂಥ ಕಾನ್ಸೆಪ್ಟ್ಗಳನ್ನು ಅವರು ಪರಿಚಯ ಮಾಡ್ಕೊಂಡು ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ತರಗತಿಯಲ್ಲೂ ಸಹಿತ ಇದು ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅವರ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಥಿಯರಿ ಅಥವಾ ಅವರ ಒಂದು ಹೈಪಾಥಸಿಸ್ ಏನಂತ ಹೇಳಿದ್ರೆ, all students can learn successfully if given the right conditions, especially time and feedback. ಅಂದರೆ ಪ್ರತಿಯೊಬ್ಬ ಮಗು, ಪ್ರತಿಯೊಬ್ಬ ವಿದ್ಯಾರ್ಥಿಯು ಸಹಿತ ಬೇರೆ ವಿದ್ಯಾರ್ಥಿ ಕಲಿಯತಾ ಕಲಿಯುವ ಹಾಗೇನೆ ಕಲಿಬೋದು. ಆದರೆ ಸ್ವಲ್ಪ ನಿಧಾನವಾದಾಗ ಆ ಮಕ್ಕಳಿಗೆ ಹೆಚ್ಚು ಸಮಯ ಕೊಡಬೇಕು, ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಈ ರೀತಿ ಕೊಟ್ಟಾಗ ಆ ಮಕ್ಕಳು ಬೇರೆಯವರು ಹೇಗೆ ಕಲಿತಾರೋ ಅದೇ ರೀತಿ ಕಲ್ತ್ಕೊಳ್ತಾರೆ. ಅವರು ಸಹಿತ ninety nine point nine percent ಅನ್ನು ಸ್ಕೋರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ವಿಚಾರವನ್ನ ಈ MasteryLearning ನಲ್ಲಿ ಹೇಳ್ಕೊಡ್ತಾರೆ. ಈ MasteryLearning ಜೊತೆಗೆ ಇನ್ನೊಂದು ಝೆಡ್ ಪಿ ಡಿ ಅಂತ ಇದೆ, ಅದನ್ನು ಏನು ಅಂತ ಮುಂದೆ ಹೇಳ್ತೀನಿ. ಬನ್ನಿ, ಇವತ್ತು ಈಗ ಮುಂದೆ ಹೋಗೋಣ.
Learning ಅಂತಕ್ಕಂಥದ್ದನ್ನ ನಾವು ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಮೆಟ್ಟಲು ರೂಪಕದ ಮೂಲಕ ಅಂತ. ಮೆಟ್ಟಲು ಅನ್ನೋದು ಯಾತಕ್ಕೋಸ್ಕರ ಬರೆದಿದ್ದೀವಿ ಅಂದ್ರೆ, ಒಂದು ಮಾಡಿ ಒಂದು ಮಾಡಿ ಇರುತ್ತೆ. ನೀವು ಕೆಳಭಾಗದಿಂದ ಮಾಡಿ ಮೇಲೆ ಹೋಗ್ಬೇಕು ಅಂದ್ರೆ ಒಂದೇ ಸಾರಿ ಜಂಪ್ ಮಾಡೋಕ್ಕಾಗಲ್ಲ. ಎಲಿವೇಟರ್ ಮಾತ್ರ ಹೋಗ್ಬೋದು. ನೀವು ನಡ್ಕೊಂಡು ಹೋಗ್ಬೇಕು ಅಂದ್ರೆ ಪ್ರತಿಯೊಂದು ಒಂದೊಂದೇ ಮೆಟ್ಲನ್ನು ಹತ್ಕೊಂಡು ಹೋಗ್ಬೇಕಾಗುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಾದ್ರೆ ಒಂದೇ ಒಂದೊಂದೇ ಮೆಟ್ಲನ್ನು ಹತ್ತಿ ಮೇಲಕ್ಕೆ ಹೋಗ್ಬೇಕಾಗುತ್ತೆ. ಅದೇ ರೀತಿ ಕಲಿಬೇಕಾದ್ರೂ ಸಹಿತ ನಾವು ಯಾವುದೇ ಪಾಠವನ್ನಾಗಲಿ ಮೊಟ್ಟ ಮೊದಲು ಪದಗಳನ್ನು ಕಲ್ತ್ಕೋಬೇಕು, ವರ್ಡ್ಸ್ ಕಲ್ತ್ಕೋಬೇಕು, ಆಮೇಲೆ ಸೆಂಟೆನ್ಸ್ ಕಲ್ತ್ಕೋಬೇಕು, ಅದರ ಅರ್ಥ ಕಲ್ತ್ಕೋಬೇಕು, ಅವುಗಳನ್ನ ಮನನಟ್ಟ ಮಾಡ್ಕೋಬೇಕು. ಹೀಗೆ ಒಂದು ನಾಲ್ಕು ಅಥವಾ ಐದು ಮುಖ್ಯವಾಗಿರ್ತಕ್ಕಂಥ ಹಂತಗಳಲ್ಲಿ ಹೇಳ್ತೀನಿ ನಾನು. ಏನು ಅಂದ್ರೆ, ಮೊದಲನೇದು ಮೂಲಭೂತ ಅರಿವು, ಅಂದ್ರೆ ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್. ವಿಷಯದ ಮೂಲಭೂತ ಅಂಶಗಳನ್ನ ಚೆನ್ನಾಗಿ ತಿಳ್ಕೋಬೇಕು. ಒಂದಲ್ಲ, ಮೂರಲ್ಲ, ನಾಲ್ಕಲ್ಲ, ಐದು ಸರ್ತಿ ಓದಿ ತಿಳ್ಕೋಬೇಕು. ಉದಾಹರಣೆಗೆ ಜೀವದ ಲಕ್ಷಣಗಳು ಯಾವುವು ಅಂತ ತಿಳ್ಕೊಳ್ಳಿ. ಅದನ್ನ ಫಸ್ಟು ಜೀವದ ಲಕ್ಷಣಗಳು ಯಾವುದು ಅನ್ನೋದನ್ನ ನೀವು ಕಲ್ತ್ಕೋಬೇಕು. ಅದಾದ್ಮೇಲೆ ಅದನ್ನು ಅನ್ವಯ ಮಾಡಬೇಕು, ಅಪ್ಲಿಕೇಶನ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಅಂದ್ರೆ ಬೇರೆ ಬೇರೆಯ ಜೀವಿಗಳಲ್ಲಿ ಈ ಒಂದು ಜೀವದ ಲಕ್ಷಣಗಳು ಕಂಡು ಬಂದಿದೆಯಾ ಅನ್ನೋದನ್ನು ನೀವು ಪರೀಕ್ಷೆ ಮಾಡಬೇಕಾಗ್ಬೋದು. ಅದು ಎರಡನೇ ಒಂದು ಸ್ಟೆಪ್ಪು. ಮೂರನೇದರಲ್ಲಿ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು. ಅಂದ್ರೆ ಎಲ್ಲ ಪ್ರಾಣಿ ಎಲ್ಲ ಜೀವಿಗಳಲ್ಲಿ, ಪ್ರಾಣಿಗಳಲ್ಲಿ, ಸಸ್ಯಗಳಲ್ಲಿ, ಎಲ್ಲ ಜೀವಿಗಳಲ್ಲೂ ಸಹಿತ ಉಸಿರಾಟ ಇದೆಯಾ, ಉಸಿರಾಟ ಆಗೋದಕ್ಕೆ ಯಾವ ಅಂಗಗಳಿವೆ, which particular organ helps respiration in in animals, in different animals, in plants and in different plants. ಹೀಗೆ you have to go for analysis and then discussion. Then ಮೌಲ್ಯಮಾಪನ, ತಿದ್ದುಪಡಿ. That mean comes to assess assessment and correction. Assessment refers to whether you have understood or not. It may be in the form of oral ಅಥವಾ it may be in the form of written form. Assessment ಒಂದೇ ಪ್ರಶ್ನೆ ಆಗ್ಬೋದು, ಐದು ಪ್ರಶ್ನೆ ಆಗ್ಬೋದು, ಹತ್ತು ಪ್ರಶ್ನೆ ಆಗ್ಬೋದು. ಆ ರೀತಿ ಅಸೆಸ್ಮೆಂಟ್ ಆದಮೇಲೆ ಎಲ್ಲಿ ಕಲ್ತಿರೋದಿಲ್ವೋ ಅಥವಾ ಯಾವ್ದಾದ್ರು ಒಂದು ಪ್ರಶ್ನೆಗೆ ಉತ್ತರ ಸರಿ ಇಲ್ಲದೆ ಇದ್ದಾಗ ಆ ಪ್ರಶ್ನೆಯನ್ನು ಪುನಃ, ಆ ಪ್ರಶ್ನೆಗೆ ಸಂಬಂಧಪಟ್ಟ ವಿಷಯನ ಪುನಃ ಓದಿ, ಒಂದಲ್ಲ ಮೂರು ಸಾರಿ ಓದಿ ಅದನ್ನು ಕಲ್ತ್ಕೋಬೇಕು, ಮತ್ತೆ ಪರೀಕ್ಷೆ ತಗೊಳ್ಬೇಕು. ಹೀಗೆ ಮಾಡೋದು ನಾಲ್ಕನೇದು. ಐದನೇದು ಪೂರಕ ಅಧ್ಯಯನ, ಅಂದ್ರೆ MasteryLearning ಅಂತ. ನೀವು ಹೀಗೆ ಮಾಡ್ಕೊಂತ ಬಂದ್ರೆ, ಅಂದ್ರೆ ಮೊದಲು ಪಾಠವನ್ನು ಓದಬೇಕು, ಓದಿ ಅದರಿರ್ತಕ್ಕಂಥ ವಿಷಯಗಳನ್ನು ಗಮನಿಸ್ಕೋಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಅದಾದ್ಮೇಲೆ ಬೇರೆ ಬೇರೆ ಆ ವಿಷಯವನ್ನು ಬೇರೆ ವಸ್ತುಗಳಿಗೆ, ಬೇರೆ ವಿಷಯಗಳಿಗೆ ಸಂಬಂಧವಾಗಿ ಅನ್ವಯವಾಗುತ್ತಾ ಅಂತ ನೋಡಬೇಕು. ಮತ್ತೆ ಟೆಸ್ಟ್ ತಗೊಳ್ಬೇಕು, ಪರೀಕ್ಷೆ ಬರೀಬೇಕು. ಪರೀಕ್ಷೆಯಲ್ಲಿ ತಪ್ಪಿದ್ದಾಗ ತಪ್ಪಾದ ಪ್ರಶ್ನೆನ ಪುನಃ ಓದಿ ಅದನ್ನು ಕರೆಕ್ಟ್ ಮಾಡಿ ಪುನಃ ಅದನ್ನು ಬರೀಬೇಕು.
ಮತ್ತೆ ನಾವು ಹಿಂದೆ ಹೇಳ್ತಿದ್ವಿ ಏನಂತಾರೆ, ಬಾಯ್ಪಾಠ ಮಾಡು ಅಂತ. ಕೆಲವು ಸರಿ ಬಾಯ್ಪಾಠವನ್ನು ಮಾಡಬೇಕಾಗುತ್ತೆ. ಆ ರೀತಿಯೆಲ್ಲ ಆದ್ಮೇಲೆ ಅದು ಅದಕ್ಕೆ ನೀವು ಆ ಒಂದು ಪಾಠದ ಆ ಒಂದು ಪಠ್ಯದ ಸಾಮರ್ಥ್ಯವನ್ನು ಹೊಂದಿರ್ತೀರಾ, master mastery of that particular topic ಆಗಿರ್ತೀರಾ ಅನ್ನೋದೇ ಇದು MasteryLearning ಅಂತಕ್ಕಂಥ ಒಂದು ಕಾನ್ಸೆಪ್ಟು. ನಾನು ಎರಡು ಚಿತ್ರಗಳನ್ನು ಕೊಟ್ಟಿದ್ದೀನಿ. ನಿಮ್ಮ ಎಡಭಾಗದಲ್ಲಿ towards your left there is a green arrow head and also a red arrow head. In the center there is the blue one, and that this is a concept called Z P D. Z P D ಅಂದ್ರೆ ಝೋನ್ ಆಫ್ ಪ್ರಾಕ್ಸಿಮಲ್ ಡಿಸ್ಟೆನ್ಸ್ ಅಂತ. ಉದಾಹರಣೆ ಹೇಳಬೇಕು ಅಂದ್ರೆ, ಈ ಒಂದು ಚಿಕ್ಕ ಮಗುವಿಗೆ, ಆರನೇ ಕ್ಲಾಸ್ ಮಗುವಿಗೆ ನೀವೊಂದು ಟ್ರೈಸಿಕಲ್ ಕೊಡಿಸ್ತೀರ ಅಂತ ಇಟ್ಕೊಳ್ಳಿ. ಟ್ರೈಸಿಕಲ್ ಅಂದ್ರೆ ಮೂರು ಗಾಲಿ ಇರ್ತಕ್ಕಂಥ ಒಂದು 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 ಬೈಸಿಕಲ್ಲು. ನೀವು ಎರಡು ಗಾಲಿ ಇರೋ ಬೈಸಿಕಲ್ ಚಿಕ್ಕ ಮಗು ಕೊಟ್ರೆ ಹೊಡೆಯೋಕ್ಕಾಗಲ್ಲ ಅದು. ಮೂರು ಗಾಲಿ ಇರೋ ಬೈಸಿಕಲ್ ಕೊಟ್ರೆ ಆ ಮಗುನೇ ಅದ್ರ ಮೇಲೆ ಕೂತ್ಕೊಂಡು ಮುಂದಕ್ಕೆ ಹೋಗ್ಬೋದು. ಅದು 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 ಅಂದ್ರೆ ಸ್ವತಃ ಕಲಿಯತಕ್ಕಂಥ ಒಂದು ವಿಚಾರ. ಅಂದ್ರೆ ಶಾಲೆಗೆ ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲಿ ಅವರ ವಾತಾವರಣದಲ್ಲಿ ಅನೇಕ ವಿಚಾರಗಳನ್ನು ಮಕ್ಕಳು ಕಲ್ತಿರ್ತಾರೆ. ಆದರೆ ಶಾಲೆಯಲ್ಲಿ ಬಂದಾಗ ಅವ್ರು ಹೇಳ್ಕೊಡ್ತಕ್ಕಂಥ ಪಾಠಗಳನ್ನ, ಉದಾಹರಣೆ ತಗೊಳ್ಳಿ, ಈಗ ಲೆಕ್ಕ ಲೆಕ್ಕದ ಪಾಠವನ್ನ ನಾವು ಕಲ್ತ್ಕೋಬೇಕು ಅಂತಂದ್ರೆ ಮಕ್ಕಳಿಗೆ ಸಾಧ್ಯವಾಗಲ್ಲ. ಆವಾಗ ಅಲ್ಲಿ zone of zone of proximal development ಅಂತ ಕರಿತೀವಿ. ಅಲ್ಲಿ ಆ ಒಂದು ಭಾಗ ಅಲ್ಲಿ ಹೇಳ್ಕೊಡೋದಕ್ಕೆ ಬೇರೆಯವರ ಸಹಾಯ ಬೇಕಾಗುತ್ತೆ. ಆ ಝೋನ್ನಲ್ಲಿ ಸಹಾಯ ಮಾಡಿದಾಗ ಮುಂದೆ ಈ ರೆಡ್ ತೋರಿಸಿದ್ವಲ್ಲ ಆರೋದಲ್ಲಿ ಮಕ್ಕಳು ಅದನ್ನು ಕಲ್ತ್ಕೊಳ್ತಾರೆ ಅಂತ. ಅಂದ್ರೆ ಸಹಾಯ ಇಲ್ಲದೆ ಹೋದ್ರೆ, ಮಕ್ಕಳಿಗೆ ಸಹಾಯ ಮಾಡದೆ ಹೋದ್ರೆ, ಉಪಾಧ್ಯಾಯರಾಗ್ಲಿ ಪೋಷಕರಾಗ್ಲಿ ಕೆಲವು ವಿಚಾರಗಳನ್ನ ಮಕ್ಕಳು ಕಲ್ತ್ಕೊಳ್ಬೇಕಾದ್ರೆ ಅವ್ರು ಸಹಾಯ ಮಾಡದೆ ಹೋದ್ರೆ ಅವರು ಕಲಿಯೋದಕ್ಕಾಗೋದಿಲ್ಲ ಅನ್ನೋದೇ ಒಂದು ಅರ್ಥ. ಇದು ಇದು ಒಬ್ಬ ರಷ್ಯಾ ವಿದ್ಯಾ ರಷ್ಯಾದ ರಷ್ಯಾದಲ್ಲಿರ್ತಕ್ಕಂಥ ಒಬ್ಬ ಮುಖ್ಯವಾಗಿರ್ತಕ್ಕಂಥ ಎಜುಕೇಶನ್ ಬಂದಿರ್ತಾರೆ. ಇದಕ್ಕೆ ಝೋನ್ ಆಫ್ ಪ್ರಾಕ್ಸಿಮಲ್ ಡಿಸ್ಟೆನ್ಸ್ ಅಂತ ಕರೀತಾರೆ. ಎರಡನೇ ಚಿತ್ರದಲ್ಲಿ ನೋಡಿ, ನಾನು ಮೆಟ್ಲುಗಳನ್ನು ತೋರಿಸಿದ್ದೀನಿ. ಹಸಿರು ಬಣ್ಣದ ಮೆಟ್ಲು ಇದೆಯಲ್ಲ, ಅದರೊಳಗಡೆಗೆ ಮೆಟ್ಲು ಒಂದೇ ಸಮ ಇರುತ್ತೆ. ಅಂದ್ರೆ ಚಿಕ್ಕ ಚಿಕ್ಕ ಮೆಟ್ಲುಗಳು ಒಂದೊಂದೇ ಮೇಲಕ್ಕೆ ಹೋಗ್ತಾ ಇರುತ್ತೆ. ಬಲಗಡೆ ಕೆಂಪದಲ್ಲಿ ನೋಡಿದಾಗ ನೀವು ಮೂರು ಮೆಟ್ಲು ಆದ್ಮೇಲೆ ನಾಲ್ಕನೇ ಮೆಟ್ಲು ಎತ್ತರ ಜಾಸ್ತಿ ಇದೆ. ಅಂದ್ರೆ ಮಕ್ಕಳು ಪಾಠವನ್ನು ಕಲ್ತ್ಕೊಳ್ತಾರಲ್ಲ, ಈಗ ಒಂದು ಪದ್ಯದಲ್ಲಿರ್ತಕ್ಕಂಥ ಒಂದು ಅರ್ಥವನ್ನು ಹೇಳಿ, ಒಂದೇ ಒಂದು ಸ್ಟ್ಯಾನ್ಜಾನ ಹೇಳಿ, ಇಡೀ ಪದ್ಯದಲ್ಲಿ ಹತ್ತು ಹತ್ತು ಸ್ಟ್ಯಾನ್ಜಾ ಇದ್ರೆ ಹತ್ತು ಸ್ಟ್ಯಾನ್ಜಾದ ಅರ್ಥವನ್ನು ನೀವು ಹೇಳು ಅಂದ್ರೆ ಮಕ್ಕಳಿಗೆ ಹೇಳೋಕ್ಕಾಗಲ್ಲ.
ಅದೇನೇ ಜಂಪ್ ಅಂತ ಕರಿತೀವಿ ನಾವು, ಆ ರೀತಿ ಆಗ್ಬೋದು. ಅದಕ್ಕೋಸ್ಕರ ಸ್ಟೆಪ್ ಬೈ ಸ್ಟೆಪ್ ಹೋದಾಗ ಅವರು ಮಾಸ್ಟರಿ ಆಫ್ ಲರ್ನಿಂಗ್ ಮಾಡೋದಕ್ಕೆ ಅನುಕೂಲವಾಗುತ್ತೆ. ಎಲ್ಲಿ ಅವ್ರಿಗೆ ಕಲಿಯೋಕೆ ಆಗಲ್ಲ ಅನ್ಸುತ್ತೋ ಆ ಟೈಮ್ನಲ್ಲಿ ಸಹಾಯ ಮಾಡಬೇಕಾಗ್ಬೋದು. ಅಂದರೆ ಕಲಿಕೆ ಮಾಡಬೇಕಾದ್ರೆ ಸ್ವತಃ ಕಲ್ತ್ಕೊಳ್ತಾರೆ ಮಕ್ಕಳು, ಮತ್ತೆ ಸ್ವತಃ ಕಲಿಬೇಕಾದ್ರೆ ಕೆಲವು ಸಲ ಕಷ್ಟ ಆಗುತ್ತೆ. ಕಷ್ಟ ಆದಾಗ ಸಹಾಯ ಮಾಡಬೇಕು. ಸಹಾಯ ಮಾಡಿದಾಗ ಅವರು ಅದನ್ನು ಕಲ್ತ್ಕೊಳ್ತಾರೆ ಅಂತ ಇದು ಸಹಿತ ಮಾಸ್ಟರಿ ಆಫ್ ಲರ್ನಿಂಗ್ನಲ್ಲಿ ಬರ್ತಕ್ಕಂಥ ಒಂದು ಮುಖ್ಯವಾದ ಅಂಶ. ನಾನು ಏನ್ ಮಾಡಿದ್ದೀನಿ ಅಂದ್ರೆ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಮೆಟ್ಲು ಇರ್ತಕ್ಕಂಥ ಒಂದು ಸ್ಟೇರ್ ಕೇಸ್ ತೋರಿಸಿದ್ದೀನಿ. ಅಲ್ಲಿ ಒಂದೊಂದೇ ಹಂತವಾಗಿ ಮೇಲಕ್ಕೆ ಹೋಗ್ತಿರೋ ತೋರಿಸ್ತಾ ಇದ್ದೀವಿ. ಅಂದ್ರೆ ನೀವು ಚೆನ್ನಾಗಿ ಕಲಿಯಬೇಕಾದ್ರೆ ಪಾಠದಲ್ಲಿರ್ತಕ್ಕಂಥ ಪ್ರತಿ ಅಂಶಗಳನ್ನ, every part, every statement, every word you should understand. ನೀವು ಹಾಗೆ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಹೋದಾಗ ನೀವು MasteryLearning ಅನ್ ಆಗಿರುತ್ತೆ. ಅಂದರೆ ಆ ಒಂದು ಕಂಟೆಂಟ್ ಇದೆಯಲ್ಲ ಅದಕ್ಕೆ ನೀವು ಮಾಸ್ಟರ್ ಆಗ್ಬೋದು, ನೀವು ಸಾಮರ್ಥ್ಯವನ್ನು ಹೊಂದಿರ್ತೀರಾ ಅಂತ. ಈಗ ಸೈಕಲ್ ಹೊಡಿಬೇಕಾದ್ರೆ ಮೊದಲು ಎರಡು ಕೈ ಬಿಟ್ಟು ಹೊಡೆಯೋಕ್ಕಾಗಲ್ಲ, ಅಥವಾ ಕೆಲವು ಕಡೆ ಬ್ರೇಕ್ ಹಾಕಬೇಕಾಗುತ್ತೆ. ಅದು ಚೆನ್ನಾಗಿ ಸೈಕಲ್ ಕಲ್ತ್ಕೊಂಡ್ಮೇಲೆ ಎರಡು ಕೈ ಬಿಟ್ಟು ಸಹಿತ ಸೈಕಲ್ ಹೊಡೆಯೋದನ್ನು ನೀವು ನೋಡಿದ್ದೀರಾ, ಅವಾಗ ಅದ್ರ ಮಾಸ್ಟರ್ ಅಂತ ಕರೀತಾರೆ. ಹಾಗೆ ನೀವು ಪರೀಕ್ಷೆಗೆ ಹೋದಾಗ ಆ ಪ್ರಶ್ನೆಯನ್ನು ನೋಡಿದ ತಕ್ಷಣ ಆ ಪ್ರಶ್ನೆಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ವಿಚಾರಗಳು ನಿಮ್ಮ ತಲೆಗೆ ಒಂದೇ ಸಾರಿ ಬರುತ್ತೆ. ಅದನ್ನು ಹಂತ ಹಂತವಾಗಿ ನೀವು ಬರಿಬೇಕಾಗುತ್ತೆ. ಅವಾಗ ಅಂದರೆ ಹಂತ ಹಂತವಾಗಿ ಓದಿದ್ದಾಗ ಅದು ಹಂತ ಹಂತವಾಗಿ ಬ್ರೈನ್ನಲ್ಲಿ ಶೇಖರವಾಗಿರುತ್ತೆ, ಆ ನ್ಯೂರಾನ್ಗಳು ಶೇಖರವಾಗಿರುತ್ತೆ, ಅದು ಪುನಃ ವಾಪಸ್ ಬರುತ್ತೆ. ಇದಕ್ಕೆ ನಾವು MasteryLearning ಅಂತ ಕರಿತೀವಿ. ಇದನ್ನು ನೀವು ಪ್ರೈಮರಿ ಶಾಲೆಗಳಲ್ಲಿ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕಾಗತ್ತೆ. ಅದನ್ನು ಮಾಡಿಸಿ ಪ್ರೈಮರಿ ಶಾಲೆಯಲ್ಲಿ ಅಭ್ಯಾಸ ಮಾಡಿದರೆ ಆ ಅಭ್ಯಾಸ ಹೈಸ್ಕೂಲು, ಕಾಲೇಜು ಎಲ್ಲ ತರಗತಿಗಳಲ್ಲೂ ಬರುತ್ತೆ ಅದು. ಆದ್ದರಿಂದ MasteryLearning ಕಾನ್ಸೆಪ್ಟನ್ನು ಪೋಷಕರು, ವಿದ್ಯಾರ್ಥಿಗಳು ಮತ್ತು ಉಪಾಧ್ಯಾಯರು ಎಲ್ಲರೂ ಸಹಿತ ಇದನ್ನು ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಇದು ಸುಲಭವಾಗಿರ್ತಕ್ಕಂಥದ್ದು, ಕಷ್ಟವೇನೂ ಇಲ್ಲ ಇದರಲ್ಲಿ. ಇಲ್ಲಿ ಒಂದು ಚಿತ್ರ ತೋರಿಸಿದ್ದೀನಿ. ಇದು ಝೋನ್ ಆಫ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತಕ್ಕಂಥದ್ದು. ನಾನು ನಿಮ್ಗೆ ಮೊದಲೇ ಹೇಳಿದಾಗೆ ಒಬ್ಬ ರಷ್ಯಾದ ಎಜುಕೇಶನಿಸ್ಟ್ ಇದನ್ನು ತಯಾರು ಮಾಡಿದ್ದಾರೆ. ಇಲ್ಲಿ ನೋಡಿ, ಮೂರು ರೀತಿಯಾಗಿರ್ತಕ್ಕಂಥ ಚಕ್ರಗಳು ಕಾಣಿಸ್ತಾ ಇದೆ. ಅತ್ಯಂತ ಹೊರಭಾಗದಲ್ಲಿ ಒಂದು, ಮಧ್ಯದಲ್ಲೊಂದು, ಅತ್ಯಂತ ಒಳಭಾಗದಲ್ಲೊಂದು. ಈಗ ಅತ್ಯಂತ ಅತ್ಯಂತ ಒಳಭಾಗದಲ್ಲಿರ್ತಕ್ಕಂಥ ನೀಲಿ ಇದೆಯಲ್ಲ, ಅದು ಲರ್ನರ್ can do unaided, ಅಂದರೆ ಯಾರ ಸಹಾಯವೂ ಇಲ್ಲದೆ ಮಾಡ್ತಕ್ಕಂಥ ಅನೇಕ ವಿಚಾರಗಳಿರುತ್ತೆ, ಅನೇಕ ವಿಷಯಗಳಿರುತ್ತೆ. ಉದಾಹರಣೆಗೆ ಒಂದನೇ ಕ್ಲಾಸಿನಲ್ಲಿರ್ತಕ್ಕಂಥ ಮಗು, ಅದಕ್ಕೆ ನೀವು ಎಲೆಯ ಬಣ್ಣ ಯಾವುದು ಅಂತ ಕೇಳಿದರೆ ಹಸಿರು ಅಂತ ಹೇಳುತ್ತೆ. ಹಸಿರು ಅನ್ನೋ ಪದವನ್ನು ಯಾರು ಹೇಳ್ಕೊಟ್ಟಿದ್ದಾರೆ? ಎಲೆ ಅಂತ ಯಾರು ಹೇಳ್ಕೊಟ್ಟಿದ್ದಾರೆ? ಇದು ಸ್ವತಃ ಅವೇ ಎನ್ವೈರ್ನ್ಮೆಂಟ್ ಅಂದರೆ ಮನೆಯಲ್ಲಿರ್ತಕ್ಕಂಥ ಜನಗಳು ಮಾತಾಡೋದನ್ನ ನೋಡಿ ನೋಡಿ ಕಲ್ತ್ಕೊಂಡಿರ್ತಾರೆ. ಸ್ಕೂಟರ್ ಬಂದಾಗ ಅದು ಸ್ಕೂಟರ್ ಅಂತ ಹೆಂಗ್ ಗೊತ್ತಾಗುತ್ತೆ ಮಕ್ಕಳಿಗೆ? ಯಾರು ಹೇಳ್ಕೊಟ್ಟಿದ್ದಾರೆ? ಈಗಿನ ಮಕ್ಕಳು ಅಂದ್ರೆ ಪ್ರೈಮರಿಯಲ್ಲಿ ಓದ್ತಕ್ಕಂಥ ಒಂದನೇ ಕ್ಲಾಸಿನ ಮಗು ಸಹಿತ ಸ್ಕೂಟರ್ ಮೇಲೆ ಕೂಡ್ಸಿ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಯಾರು ಹೇಳ್ಕೊಟ್ಟಿದ್ದಾರೆ ಅಂದ್ರೆ ಸ್ವತಃ ಕಲಿಯತಕ್ಕಂಥದ್ದು. ಅನೇಕ ವಿಚಾರಗಳನ್ನ ಮಕ್ಕಳು ಶಾಲೆಗೆ ಬರುವ ಮುಂಚೆ ಕಲ್ತಿರ್ತಾರೆ. ಆದರೆ ಶಾಲೆಗೆ ಬಂದಾಗ ಒಂದು ಲೆಕ್ಕವನ್ನು ಕೊಟ್ಟಾಗ ಅಥವಾ ಒಂದು ಚಿತ್ರ ಬರಿ ಅಂತ ಹೇಳಿದಾಗ ಅವ್ರಿಗೆ ಆಗೋಲ್ಲ, ಕಣ್ ಕಣ್ಣು ಕೈ ಬಾಯಿ ಮುಚ್ಚಿ ನೋಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ನಾವೇನ್ ಮಾಡಬೇಕು ಅಂದ್ರೆ ಸಹಾಯ ಮಾಡಬೇಕು. ಆ ಸಹಾಯದ ಒಂದು ಒಂದು ಭಾಗ ಇದೆ, ಅದಕ್ಕೆ ಝೋನ್ ಆಫ್ ಪ್ರಾಕ್ಸಿಮಿಟಿ ಅಂತ ಕರಿತೀವಿ. ಅಂದ್ರೆ ಆ ಝೋನ್ನಲ್ಲಿ ನೀವು ಸಹಾಯ ಮಾಡದೆ ಹೋದ್ರೆ, ಆ ಟೈಮ್ನಲ್ಲಿ ಸಹಾಯ ಮಾಡದೆ ಹೋದ್ರೆ ಅವರು ಮುಂದೆ ಕಲ್ತ್ಕೊಳ್ಳೋದಕ್ಕೆ ಕಷ್ಟವಾಗುತ್ತೆ. ಅದಾದ್ಮೇಲೆ ಲರ್ನರ್ can do anything ಅಂತ ಅಂದ್ರೆ ನೀವು ಅಲ್ಲಿ ಸಹಾಯ ಮಾಡಿದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಏನು ವಿಚಾರಗಳನ್ನು ಕೊಟ್ಟರು ಅವರು ಕಲ್ತ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದು ಝೋನ್ ಆಫ್ ಪ್ರಾಕ್ಸಿಮಲ್ ಡಿಸ್ಟೆನ್ಸ್ ಅಂತ ಕರಿತೀವಿ. ಅಂದ್ರೆ ಝೋನ್ ಇದೆಯಲ್ಲ, ಪ್ರಾಕ್ಸಿಮಲ್ ಡಿಸ್ಟೆನ್ಸ್ ಅಂದ್ರೆ ಸ್ವತಃ ಕಲಿಯುವುದಕ್ಕೂ ಮತ್ತು ಅವರು ಕಲಿಯದೇ ಇರತಕ್ಕಂಥ ಈ ಎರಡರ ಮಧ್ಯೆ ಇರ್ತಕ್ಕಂಥ ಜಾಗ, ಇದಕ್ಕೆ ಝೋನ್ ಅಂತ ಕರಿತೀವಿ. ಅಲ್ಲಿ ಸಹಾಯ ಮಾಡಬೇಕಾಗ್ಬೋದು. ಅಲ್ಲಿ ಸಹಾಯ ಮಾಡಿದರೆ ಮಕ್ಕಳು MasteryLearning ಅಲ್ಲಿ ಕಲ್ತ್ಕೊಳ್ತಾರೆ. ಕ್ರೆಡಿಟ್ಸ್. ಈ ಒಂದು ಪಾಠವನ್ನು ಮಾಡೋದಕ್ಕೆ ನಾನು ನನ್ನ ಒಂದು ಅನುಭವ ಜೊತೆಗೆ ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ ಒಂದು ಕೃತಕ ಬುದ್ಧಿಯನ್ನು ಉಪಯೋಗಿಸಿದ್ದೀನಿ. ಇದರಲ್ಲಿ ಕ್ರಿಯೇಟಿವ್ ಕಾಮನ್ಸ್ನಿಂದ ಕೆಲವು ಚಿತ್ರಗಳನ್ನು ತಗೊಂಡಿದ್ದೀನಿ. ಮತ್ತು ಯೂಟ್ಯೂಬ್ನವ್ರಿಗೂ ನನ್ನ ಕ್ರೆಡಿಟು. ಲರ್ನರ್ಸ್ ನೀವುಗಳು ಸಹಿತ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡ್ರೆ ನಿಮಗೂ ಸಹಾಯ ಆಗ್ಬೋದು. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. Good night.